ಫಸ್ಟ್ನೇ ಅಟೆಂಪ್ಟ್ ಪಬ್ಲಿಕ್ ಇಂದ ಅಮೌಂಟ್ ನ ಕಲೆಕ್ಟ್ ಮಾಡಿ ಬಡ ಮಕ್ಕಳಿಗೆ ಹೆಲ್ಪ್ ಮಾಡ್ತಾ ಇದ್ವಿ. ಸೊ ನಿಮ್ ಕೈಲಾಗಿದೆ ಏನಾದ್ರು ಹೆಲ್ಪ್ ಮಾಡ್ಬೋದಾ? ನಾ ತಗೊಂಡೋಗಿ ಅನಾಥ ಮಕ್ಕಳಿಗೆ ಕೊಡ್ತಾ ಇದ್ವಿ, ಬುಕ್ಕು ಪೆನ್ನು ಈ ತರ ಪರ್ಚೇಸ್ ಮಾಡಿ ಕೊಡ್ತೀವಿ. ಸೊ ನಿಮ್ ಕೈಲ
ನಮಸ್ಕಾರ ಕರ್ನಾಟಕ, ಹೇಗಿದ್ರೆ ಎಲ್ರು? ಮತ್ತೊಮ್ಮೆ ನಮ್ಮ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಕೂಡ ಒಂದು ಚಾಲೆಂಜಿಂಗ್ ವಿಡಿಯೋ ಮಾಡ್ಬೇಕು. ಇವತ್ತು ಮಲ್ಲೇಶ್ವರಂಗೆ ಬಂದಿದೀವಿ. ಇಲ್ಲಿ ಶಾಪಿಂಗಿಗೆ ತುಂಬಾ ಫೇಮಸ್. ಸೊ ಇಲ್ಲಿ ಇವತ್ತೇನ್ ಚಾಲೆಂಜಿಂಗ್ ವಿಡಿಯೋ ಮಾಡ್ತಿದೀವಿ ಅಂದ್ರೆ, ನಮಗೆ ಇವತ್ತು ಒಬ್ರು ಸಪೋರ್ಟ್ ಮಾಡ್ತಿದ್ದಾರೆ ಈ ವಿಡಿಯೋಗೆ, ಅಪ್ಪು ಅಂತ. ಸೊ ಅವರು ಈ ವಿಡಿಯೋದ ಬಗ್ಗೆ ಅವ್ರು ಕ್ಲಿಯರ್ ಆಗಿ ಹೇಳ್ತಾರೆ. ಬನ್ನಿ ಅವ್ರ ಹತ್ರ ಮಾತಾಡ್ಸೋಣ. Hi bro.
Hi,
so ಹೇಗೆ ಅನಿಸ್ತಿದೆ ನಮ್ಮ ಚಾನಲ್ಗೆ ನೀವು ಸಪೋರ್ಟ್ ಮಾಡ್ತಿದ್ದೀರಾ ಇವತ್ತು?
ತುಂಬಾ ಖುಷಿ ಆಗ್ತಾ ಇದೆ.
ಸೊ ಇವತ್ತು ಏನ್ ನಮ್ಮ ಚಾನಲ್ ನಲ್ಲಿ ಏನ್ ಚಾಲೆಂಜಿಂಗ್ ವಿಡಿಯೋ ಮಾಡ್ತಿದೀವಿ ಅಂತ ನಿಮ್ಗೆ ಗೊತ್ತಾ?
ಆ ಗೊತ್ತಿಲ್ಲ.
ಇವತ್ತು ನಾವು ನಿಮ್ಗೆ ಚಾಲೆಂಜ್ ಕೊಡ್ತಿರೋದು, ಸೊ ಜನಗಳು ಏನ್ ಹೋಗ್ತಿದಾರಲ್ಲ ಅವ್ರ ಹತ್ರ ದುಡ್ಡು ಕಲೆಕ್ಟ್ ಮಾಡಿ ಬರುವಂತ ದುಡ್ಡನ್ನ ನಾವು ಬಡ ಮಕ್ಕಳಿಗೆ, ಸೊ ಒಂದು ಅನಾಥಾಶ್ರಮಕ್ಕೆ ಏನಾದ್ರು ಹೆಲ್ಪ್ ಮಾಡೋಣ ಅಂತಿದೀವಿ.
ಹೌದಾ, ಕೊಡ್ತಾರೆ ಅನ್ಸುತ್ತಾ?
ಸೊ ಖಂಡಿತ ಕೊಡ್ತಾರೆ. ನಮ್ ಕನ್ನಡಿಗರು ವಿಶಾಲ ಹೃದಯ ಇರೋರು ಅಂತ ಫಸ್ಟಿಗೆ ಫೇಮಸ್ ಆಗಿದ್ದಾರೆ ಅದಕ್ಕೆ.
ನೋಡೋಣ ಯಾರ್ಯಾರು ಎಷ್ಟೆಷ್ಟು ಕೊಡ್ತಾರೆ ಅಂತ ನೋಡೋಣ. Okay, let's be start.
Okay,
So ಬನ್ನಿ, ಮೊದಲಿಗೆ ಒಬ್ರನ್ನ ಮಾತಾಡ್ಸೋಣ, ಏನ್ ಹೇಳ್ತಾರೆ ಅಂತ ಕೇಳೋಣ. ಓಕೆ, ಎಕ್ಸ್ಕ್ಯೂಸ್ ಮೀ, ಇಪ್ಪತ್ತು ಸೆಕೆಂಡ್ ಮಾತಾಡ್ಬೋದಾ?
ಹ್ಮ್
ಫಸ್ಟ್ನೇ ಅಟೆಂಪ್ಟ್ ಫೇಲ್ ಆಗಿದ್ದೀವಿ, ಕೊಟ್ಟಿಲ್ಲ. ನೋಡೋಣ, ಹುಡುಗರು ಬರ್ತಾ ಇದ್ದಾರೆ, ಹುಡುಗರನ್ನ ಮಾತಾಡ್ಸೋಣ. ಎಕ್ಸ್ಕ್ಯೂಸ್ ಮೀ, ಹಾಯ್ ಬ್ರೋ, ಒಂದ್ ಇಪ್ಪತ್ತು ಸೆಕೆಂಡ್ ಮಾತಾಡ್ಬೋದಾ? ಏನಿಲ್ಲ, ಒಂದು ಚಾಲೆಂಜಿಂಗ್ ವಿಡಿಯೋ ಮಾಡ್ತಾ ಇದ್ವಿ, ಇಪ್ಪತ್ತು ಸೆಕೆಂಡ್ ಕೇಳ್ಕೊಂಡು ಹೋಗಿ.
ಟೈಮ್ ಇಲ್ಲ ಅವರಿಗೆ,
ಯಾರಿಗೂ ಟೈಮ್ ಇಲ್ಲ, ನಿಲ್ತಾ ಇಲ್ಲ. ನೋಡೋಣ ಏನಾಗುತ್ತೆ ಮುಂದೆ, ಕಾಯ್ದು ನೋಡೋಣ.
ಕೇಳುವಷ್ಟು ಸಮಯ ಇಲ್ಲ.
ಓಕೆ, ಆಂಟಿ ಬರ್ತಾ ಇದ್ದಾರೆ, ಅವ್ರ ಹತ್ರ ಮಾತಾಡ್ಸೋಣ.
ಓಕೆ, ಹಾ ಖಂಡಿತ
ಓಕೆ, ಎಕ್ಸ್ಕ್ಯೂಸ್ ಮೀ ಆಂಟಿ, ಹಾಯ್. ಹಾ, ಒಂದ್ ಇಪ್ಪತ್ತು ಸೆಕೆಂಡ್ ಮಾತಾಡ್ಬೋದಾ? ಏನಿಲ್ಲ, ಯೂಟ್ಯೂಬ್ ಒಂದು ವಿಡಿಯೋ ಮಾಡ್ತಾ ಇದ್ವಿ, ಇಲ್ಲ ಕೇಳ್ಕೊಂಡು ಹೋಗಿ.
ಕೇಳಕ್ ರೆಡಿ ಇಲ್ಲ ಆಂಟಿ.
ಯಾರು ಕೇಳಕ್ ರೆಡಿ ಆಗೇ ಇಲ್ಲ. ಒಂದು ಹುಡುಗ ಹುಡುಗಿ ಬರ್ತಾ ಇದ್ದಾರೆ, ನೋಡೋಣ ಏನ್ ಹೇಳ್ತಾರೆ ಅಂತ ಅವ್ರ ಹತ್ರ ಕೇಳೋಣ.
ಹಾ
ಎಕ್ಸ್ಕ್ಯೂಸ್ ಮೀ ಸರ್, ಸರ್ ಒಂದ್ ಇಪ್ಪತ್ತು ಸೆಕೆಂಡ್ ಮಾತಾಡ್ಬೋದಾ? ಇಪ್ಪತ್ತು ಸೆಕೆಂಡ್ ಬ್ರೋ. ಯಾರು ಕೂಡ ನಮ್ನ ಮಾತೇ ಆಡಿಸ್ತಾ ಇಲ್ಲ. ಏನ್ ಬ್ರೋ, ಇವಾಗ ಇಬ್ರು ಹುಡುಗಿರ್ ಬರ್ತಾ ಇದಾರೆ, ಮಾತಾಡ್ತೀನಿ, ಪಕ್ಕಾ ಕೊಡ್ತಾರೆ ಅನ್ಕೊಂಡಿದೀನಿ. ಎಕ್ಸ್ಕ್ಯೂಸ್ ಮೀ, ಹಾಯ್ ಸಿಸ್ಟರ್ಸ್, ಎರಡ್ ಸೆಕೆಂಡ್ ಮಾತಾಡ್ಬೋದಾ? ಸರ್ ಏನಿಲ್ಲ, ಒಂದು ಯೂಟ್ಯೂಬ್ಗಾಗಿ ಚಾಲೆಂಜಿಂಗ್ ವಿಡಿಯೋ ಮಾಡ್ತಾ ಇದ್ವಿ. ಸೊ ಏನಂದ್ರೆ ಬಡ ಮಕ್ಕಳಿಗೆ ಹೆಲ್ಪ್ ಮಾಡೋಣ ಅಂತ ಪಬ್ಲಿಕ್ ಇಂದ ಫಂಡ್ ಕಲೆಕ್ಟ್ ಮಾಡ್ತಾ ಇದ್ವಿ. ಸೊ ನಿಮ್ ಕೈಲಾಗಿದ್ದು ಒಂದು ಹೆಲ್ಪ್ ಮಾಡ್ಬೋದಾ? ಎಷ್ಟಾಗುತ್ತೆ ಅಷ್ಟು ಮಾಡಿ, ನಿಮ್ ಕೈಲಿ ಸಾಗಿದೆ ಆಗಿದ್ದು ಫೋನ್ ಪೇ ಯಾವ ತರ ಆದ್ರೂ ಮಾಡಿ. ನಿಮ್ ಕೈಲಾಗಿದ್ದು ಇಬ್ಬರಿಂದ ಒಂದು ಸಪೋರ್ಟ್ ಮಾಡ್ಬೋದಾ? ಇಬ್ರು ಮಾಡ್ತಾ ಇದಾರೆ, ಎಷ್ಟು ಮಾಡ್ತಾರೆ ಅಂತ ನೋಡೋಣ.
ಓಕೆ
Okay, hundred and fifty, total one fifty ಮಾಡ್ತಾ ಇದಾರೆ.
ಓಕೆ
ನೋಡೋಣ ನೆಕ್ಸ್ಟ್ ಯಾರು ಬರ್ತಾರೆ ಅಂತ. ಚಾಲೆಂಜಿಂಗ್ ವಿಡಿಯೋ ಮಾಡ್ತಾ ಇದೀವಿ. ಏಯ್, ನನ್ ಫ್ರೆಂಡೇ ಬರ್ತಾ ಇದ್ದಾನೆ, ಅವ್ನ್ ಕೊಡ್ತಾನೆ ಇಲ್ವಾ ಅಂತ ನೋಡೋಣ. ಒಂದ್ ಚಾಲೆಂಜಿಂಗ್ ವಿಡಿಯೋ ಮಾಡ್ತಾ ಇದೀವಿ.
ಓಕೆ,
ಸೊ ಅನಾಥ ಮಕ್ಳಿಗೆ ಏನಾದ್ರು ಹೆಲ್ಪ್ ಮಾಡೋಣ ಅಂತ.
ಸರಿ,
ಸೊ ಪಬ್ಲಿಕ್ ಹತ್ರ ಡೊನೇಷನ್ ಕಲೆಕ್ಟ್ ಮಾಡ್ತಾ ಇದ್ವಿ. ನಿನ್ ಕೈಲಾಗಿದ್ದೊಂದು ಹೆಲ್ಪ್ ಮಾಡ್ತೀಯಾ ಅಂತ.
ಓಕೆ. ನಾವು ದುಡ್ಕೊಂಡ್ ತಿನ್ನೋರು, ನಮ್ ನನ್ ನನ್ ಕೈಲಿ ಎಷ್ಟಾಗುತ್ತೆ ಅಷ್ಟು ಮಾಡ್ತೀನಿ.
ಹೌದಾ?
ನಾನು ಕೂಡ ಎಂಪ್ಲಾಯಿನ ಒಂದು ಕಂಪ್ನಿಲಿ.
ನೋಡಿ, ನಮ್ ಫ್ರೆಂಡು ಪಕ್ಕಾ ಕೊಡ್ತಾನೆ, ಫೋನ್ ಪೇ ಮಾಡಿಸ್ತೀನಿ ನೋಡಿ. ಇವಾಗ ಗೊತ್ತು, ಅವ್ನ ಮನ್ಸು ತುಂಬಾ ಚೆನ್ನಾಗಿದೆ, ಕೊಡ್ತಾನೆ ಅವ್ನು ನಮ್ಗೆ.
ಅಂತದೇನಿಲ್ಲ, ಯಾರಿಗೋ ಒಬ್ರಿಗೆ ಹೆಲ್ಪ್ ಆಗುತ್ತೆ ಅಂದ್ರೆ ಆಯ್ತು. ಆಯ್ತು.
ನೋಡಿ, ನನ್ ಫ್ರೆಂಡು ನೂರು ರೂಪಾಯಿ ಮಾಡಿದ್ದಾನೆ,
ಅದ.
ಸೊ ಜನ ತುಂಬಾ ರೆಸ್ಪಾನ್ಸ್ ಮಾಡ್ತಿದ್ದಾರೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಬನ್ನಿ ನೆಕ್ಸ್ಟ್ ಯಾರು ಬರ್ತಿದ್ದಾರೆ ಕೇಳೋಣ. ಇದುವರೆಗೂ ಅಪ್ಪು ಅವರು ಸಪೋರ್ಟ್ ಮಾಡಿದ್ದಾರೆ. ಸೊ ನಮಗೆ ಅವ್ರು ತುಂಬಾ ಚೆನ್ನಾಗಿ ಜನಗಳನ್ನ ಅಪ್ರೋಚ್ ಮಾಡಿದ್ದಾರೆ. ಸೊ ಇದೇ ತರ ನಮ್ಮ ಚಾನೆಲ್ನ ಅವ್ರು ಸಪೋರ್ಟ್ ಮಾಡ್ತಿದ್ದಾರೆ. ಮುಂಚೆ ನನ್ ಜೀರೋ ಒಂದೂವರೆ ಸಾವಿರ ಸಬ್ಸ್ಕ್ರೈಬರ್ ಇದ್ದಾಗ ನನ್ನ ಜೊತೆಯಲ್ಲಿದ್ದು ಸಮ್ ವಿಡಿಯೋ ಮಾಡಿದ್ರು, ಸಪೋರ್ಟ್ ಮಾಡಿದ್ರು. ಇವತ್ತು ಕೂಡ ಅವ್ರು ಬಂದು ನನಗೆ ಚಾಲೆಂಜಿಂಗ್ ವಿಡಿಯೋದಲ್ಲಿ ಸಪೋರ್ಟ್ ಮಾಡಿದ್ದಾರೆ. ಸೊ ನೆಕ್ಸ್ಟ್ ಬರ್ತಾರೆ, ಯಾರು ಬರ್ತಾರೆ ನೋಡೋಣ. ಇವಾಗ ನಾನ್ ಕೇಳ್ತೀನಿ ಯಾವ ತರ ಜನಗಳನ್ನ ಅಪ್ರೋ ಅಪ್ರೋಚ್ ಮಾಡ್ತೀನಿ ಅಂತ ನೋಡೋಣ ಬನ್ನಿ.
ಕೊಡ್ತಾರಾ?
ನಾವು ಯೂಟ್ಯೂಬ್ ಇಂದ ಬಂದಿದೀವಿ. ಸೊ ಒಂದು ಚಾಲೆಂಜಿಂಗ್ ವಿಡಿಯೋ ಮಾಡ್ತಿದೀವಿ.
ಜನಗಳ ಹತ್ರ ಅಮೌಂಟ್ ಕಲೆಕ್ಟ್ ಮಾಡಿ ಆ, ಬಡವರಿಗೆ ಹೆಲ್ಪ್ ಮಾಡ್ತಿದೀವಿ. ನಿಮ್ ಕೈಲಿ ಏನು ಹೆಲ್ಪ್ ಆಗುತ್ತೆ ಅದು ಮಾಡ್ಬೋದು ಸರ್.
ಅಣ್ಣ, ನಾನೇ ಸ್ವಲ್ಪ ಫೈನಾನ್ಷಿಯಲ್ ಟೈಟ್ ಇದೆ.
ನಿಮ್ ಕೈಲಿ ಎಷ್ಟಾಗತ್ತೆ ಅಷ್ಟು ಸರ್, ತೊಂದರೆ ಇಲ್ಲ. ನಿಮ್ ಕೈಲಿ ಹತ್ತು ರೂಪಾಯಿ ಆದ್ರೆ ಹತ್ತು ರೂಪಾಯಿ ಒಬ್ಬರಿಗೆ ನಿಮ್ ಕೈಲಿ ಏನಾಗತ್ತೆ ಅದು ಮಾಡ್ಬೋದು.
ಆ, ಒಂದ್ ಕೆಲಸ ಮಾಡ್ಲಾ?
ಹ್ಮ್.
ಹಿಂಗ್ ಹೋಗಿ ಬರಲ್ಲ ನಾನು, ಇದು ದೇವ್ರು ಕೊಡ್ಬೇಕು ಸೀರೆನಾ.
okay okay ಹೋಗಿ ಕೊಟ್ಟು ಬನ್ನಿ.
Okay okay okay
ಓಕೆ ಓಕೆ, ತೊಂದರೆ ಇಲ್ಲ.
ಇಲ್ಲೇ ಇದು ಟೆಂಪಲ್ ಇದೆ, ಹೋಗಿ ಕೊಟ್ಬಿಡ್ತೀನಿ.
ಹಾ.
okay sir, okay.
ಈಗಲೇ ಬರ್ತೀನಿ.
ಖಂಡಿತ ಖಂಡಿತ.
Thank you.
okay Okay. ಫಸ್ಟಿಗೆ ಬಂದವರೇ ನಮ್ ಕೈ ಚುಮ್ಕಾಯಿಸ್ಬಿಟ್ರು, ನಮಗೆ ಅಪ್ರೋಚ್ ಮಾಡಕ್ ಬಂದಿಲ್ಲ. ಸೊ ಇದಕ್ಕೆಲ್ಲ ಇದಕ್ಕೆಲ್ಲ ನಮ್ಮ ಅಪ್ಪವರೇ ಕರೆಕ್ಟು.
ಇಲ್ಲ ಇಲ್ಲ, ಆಗುತ್ತೆ.
ಸೊ ಅವರಿಗೆ ತಿರ್ಗಾ ಅವ್ರ ಕಡೆಯಿಂದಾನ ವಿಡಿಯೋ ಮಾಡ್ಸೋಣ. ಬನ್ನಿ, ವಿಡಿಯೋ ಕಡೆ ಹೋಗೋಣ.
ಗರ್ಲ್ಸ್ ಒಂದು ಟೀಮ್ ಬರ್ತಾ ಇದೆ, ಅವ್ರ ಜೊತೆ ಮಾತಾಡೋಣ, ಏನ್ ಹೇಳ್ತಾರೆ ಕೇಳೋಣ. ಎಕ್ಸ್ಕ್ಯೂಸ್ ಮೀ, ಒಂದು ಇಪ್ಪತ್ತು ಸೆಕೆಂಡ್ ಮಾತಾಡ್ಬೋದಾ? ಏನಿಲ್ಲ, ಈ ಒಂದು ಯೂಟ್ಯೂಬರು ಒಂದು ಚಾಲೆಂಜಿಂಗ್ ವಿಡಿಯೋ ಮಾಡ್ತಾ ಇದ್ವಿ. ಏನಂದ್ರೆ ಸೊ ಪಬ್ಲಿಕ್ ಇಂದ ಅಮೌಂಟ್ ನ ಕಲೆಕ್ಟ್ ಮಾಡಿ ಸೊ ಬಡ ಮಕ್ಕಳಿಗೆ ಹೆಲ್ಪ್ ಮಾಡೋಣ ಅಂತ. ಸೊ ಅದಕ್ಕಾಗಿ ಡೊನೇಷನ್ ಕಲೆಕ್ಟ್ ಮಾಡ್ತಾ ಇದ್ವಿ. ಸೊ ನಿಮ್ ಕೈಲಾಗಿದ್ದು ಒಂದು ಹೆಲ್ಪ್ ಮಾಡ್ಬೋದಾ? ಎಷ್ಟೆಷ್ಟಾಗುತ್ತೆ ಎಷ್ಟು ಮಾಡಿ. ತುಂಬಾ ಜನ ಮಾಡಿದ್ದಾರೆ. ನಿಮ್ಮ ಐದು ಜನದಿಂದ ಎಷ್ಟಾಗುತ್ತೆ ಎಷ್ಟು ಮಾಡಿ. ಫೋನ್ ಪೇ, ಕ್ಯಾಶ್ ಯಾವ ತರ ಆದ್ರೂ ಮಾಡ್ಬೋದು. ಫೋನ್ ಪೇ ಮಾಡ್ತೀವಿ ಅಂತ ಹೇಳಿದ್ದಾರೆ. ಎಷ್ಟು ಮಾಡ್ತಾರೆ ಅಂತ ನೋಡೋಣ. ಟೂ ಫಿಫ್ಟಿ ರುಪೀಸ್ ಮಾಡಿದ್ದಾರೆ ಫೈವ್ ಮೆಂಬರ್ಸ್ಗೆ. ತುಂಬಾ thanks. Okay, Kannada ಬರಲ್ಲ, ಮಲಯಾಳಿ. Are comfortable English, right? Actually we are doing one challenging video actually actually YouTuber. So ಒಂದು small support for the your name ಒಂದು orphan childrens, if you possible. No, two fifty rupees. Thank you.
Subscribe to our channel.
ಏನಿಲ್ಲ, ಒಂದು ಯೂಟ್ಯೂಬ್ ಚಾನಲ್ ಇಂದ ಬರ್ತಾ ಇದ್ವಿ. ಸೊ ನಾವು ಒಂದು ಆರ್ಫಾನೈಸ್ಗಳಿಗೆಲ್ಲ ಹೆಲ್ಪ್ ಮಾಡ್ತಾ ಇದ್ವಿ. ಪಬ್ಲಿಕ್ ಇಂದ ಡೊನೇಟ್ ಕಲೆಕ್ಟ್ ಮಾಡಿ ಮಕ್ಕಳಿಗೆ ಬುಕ್ಸ್ ಕೊಡೋದು, ಪೆನ್, ಪೆನ್ಸಿಲ್, ಈ ತರ ಅವ್ರಿಗೆ ಏನೇ ನೀಡ್ ಇರುತ್ತೆ ಅದನ್ನ ಕೊಡೋದು. ಸೊ ನಿಮ್ ಕೈಲಾಗಿದ್ದು ಒಂದು ಸಪೋರ್ಟ್ ಮಾಡ್ಬೋದಾ ಆಶ್ರಮದ ಮಕ್ಕಳಿಗೆ? ಸೊ ನಾವು ಕಲೆಕ್ಟ್ ಮಾಡಿ ಅವ್ರಿಗೆ ಕೊಡ್ತೀವಿ. ಸಿಕ್ಸ್ಟಿ ರುಪೀಸ್ ಕೊಟ್ಟಿದ್ದಾರೆ ಇಬ್ರು ಸೇರಿ. ತುಂಬಾ thanks. ಸರಿ, ಏನಿಲ್ಲ, ಯೂಟ್ಯೂಬರ್ ನಾವು ಒಂದು ಚಾಲೆಂಜಿಂಗ್ ವಿಡಿಯೋ ಮಾಡ್ತಾ ಇದ್ದೀವಿ. ಸೊ ಏನಿಲ್ಲ, ಒಂದು ಎನ್ ಜಿ ಒಗಳಿಗಾಗಿ ಆಶ್ರಮಕ್ಕಾಗಿ ಡೊನೇಟ್ ಮಾಡೋದು, ಒಂದು ಸ್ಮಾಲ್ ಕ್ಯಾಂಪ್ ಮಾಡ್ತಾ ಇದೀವಿ. ಏನಿಲ್ಲ, ಪಬ್ಲಿಕ್ ಇಂದ ಡೊನೇಷನ್ ಕಲೆಕ್ಟ್ ಮಾಡಿ ಮಕ್ಕಳಿಗೆ ಬುಕ್ಕು, ಪೆನ್ನು ಈ ತರ ಕೊಡೋದು. ಸೊ ನಿಮ್ ಮೂರ್ ಜನದಿಂದ ಕೈಲಾಗಿದ್ದು ಒಂದು ಸಪೋರ್ಟ್ ಮಾಡ್ಬೋದಾ? ಎಷ್ಟಾಗುತ್ತೆ ಅಷ್ಟೇ, ಇಷ್ಟೇ ಮಾಡ್ಬೇಕು ಅಂತ ಏನಿಲ್ಲ. ನಿಮ್ ತ್ರೀ ಮೆಂಬರ್ಸ್ ಕಡೆಯಿಂದ ಒಂದು ಸಪೋರ್ಟ್ ಆಗುತ್ತೆ ಅಂತ ಅಷ್ಟೇ. Thank you. ಏನಂದ್ರೆ ಒಂದು ಚಾಲೆಂಜಿಂಗ್ ವಿಡಿಯೋ ಮಾಡ್ತಾ ಇದೀವಿ ಇವತ್ತು. ಸೊ ಏನಂದ್ರೆ ಪಬ್ಲಿಕ್ ಇಂದ ಅಮೌಂಟ್ನ ಕಲೆಕ್ಟ್ ಮಾಡಿ ಸೊ ಅದನ್ನ ತಗೊಂಡೋಗಿ ಅನಾಥ ಮಕ್ಕಳಿಗೆ ಕೊಡ್ತಾ ಇದೀವಿ. ಬುಕ್ಕು, ಪೆನ್ನು ಈ ಥರ ಪರ್ಚೇಸ್ ಮಾಡಿ ಕೊಡ್ತೀವಿ. ಸೊ ನಿಮ್ಮ ಕೈಲಾಗಿದ್ದು ಒಂದು ಹೆಲ್ಪ್ ಮಾಡ್ಬೋದಾ? ನಿಮ್ಮ ಫ್ಯಾಮಿಲಿ ಕಡೆಯಿಂದ ಒಂದು ಸ್ಮಾಲ್ ಸಪೋರ್ಟ್ ಎಷ್ಟಾಗುತ್ತೆ ಅಷ್ಟು ಮಾಡಿ, ಇಷ್ಟೇ ಮಾಡಬೇಕು ಅಂತ ಏನಿಲ್ಲ.
So ನೋಡ್ತಿದ್ದಾರೆ, ಯೋಚನೆ ಮಾಡ್ತಿದ್ದಾರೆ.
ಫೋನ್ ಪೇ ಯಾವ ಥರ ಆದ್ರೂ ಮಾಡ್ಬೋದು. ಸೊ ಒಂದು ಚಾಲೆಂಜಿಂಗ್ ವಿಡಿಯೋ ಮಾಡ್ತಾ ಇದ್ವಿ. ಏನಂತಂದ್ರೆ ಪಬ್ಲಿಕ್ ಇಂದ ಅಮೌಂಟ್ ಕೇಳ್ಕೊಂಡೋಗಿ ಇಪ್ಪತ್ತು ಸೆಕೆಂಡ್.
ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಕೇಳ್ಕೊಂಡು ಹೋಗಿ. ಹ್ಯಾಸ್ your
public ಇಂದ ಸೊ ಅಮೌಂಟ್ನ ಕಲೆಕ್ಟ್ ಮಾಡಿ ಏನು ಇಲ್ದಿರೋಂಥ ಬಡ ಮಕ್ಕಳಿಗೆ ಸೊ ಅದರಿಂದ ಏನಾದ್ರು ಬುಕ್ಸು ಈ ಥರ ಏನಾದ್ರು ಪರ್ಚೇಸ್ ಮಾಡಿ ಕೊಡ್ತಾ ಇದ್ವಿ. ನಿಮ್ಮಿಬ್ರು ಕೈಲಾಗಿದ್ದು ಒಂದು ಸಪೋರ್ಟ್ ಮಾಡಿ ಅಂತ ಅಷ್ಟೇ.
ನೀವು ಕೊಡ್ತೀರಂತ ನಮ್ಗೇನು
ಎಲ್ಲ ವಿಡಿಯೋ ಅಪ್ಡೇಟ್ ಮಾಡ್ತೀವಿ, ಲಾಸ್ಟಿಗೆ ನೋಡಿ.
ಅಪ್ಡೇಟ್ ಮಾಡ್ತೀವಿ ಪ್ರತಿ ಒಂದು. ನಮ್ಮ ಚಾನಲ್ ಇದೆ,
ಚಾನಲ್ ಅದು?
ಸರಿ, Mskannadiga ಅಂತ ಇದೆ, ಸರ್ಚ್ ಮಾಡಿ.
ಇಷ್ಟೇ ಸರಿ ಇದೆ.
Okay, no problem. ಈಗ ನೋಡಿ, ಒಂದ್ಸಲ ಹಾಯ್ ಮಾಡಿ.
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೀವು ಕೊಟ್
ಫಿಫ್ಟಿ ರುಪೀಸ್ ಕೊಟ್ಟಿದ್ದಾರೆ. ಸ್ಟ್ರೀಟಲ್ಲಿ ಓಡಾಡುವಂಥ ಜನಗಳ ಹತ್ರ ಅಮೌಂಟ್ನ ಕಲೆಕ್ಟ್ ಮಾಡಿ ಏನು ಇಲ್ದಂಥ ಬಡವರಿಗೆ, ಸೊ ಬಡ ಮಕ್ಕಳಿಗೆ ಎಜುಕೇಷನ್ಗೆ ಹೆಲ್ಪ್ ಮಾಡ್ತಾ ಇದ್ವಿ. ಸೊ ನಿಮ್ಮ ಕೈಲಾಗಿದ್ದು ಒಂದು ಸಪೋರ್ಟ್ ಮಾಡ್ಬೋದಾ? ಹಂಡ್ರೆಡ್ ರುಪೀಸ್ ಮಾಡಿದ್ದಾರೆ ಫೋನ್ಪೇ.
ಮಾಡ್ತಿದ್ದಾರೆ.
ಏನಿಲ್ಲ, ಯೂಟ್ಯೂಬ್ಗಾಗಿ ಒಂದು ಚಾಲೆಂಜಿಂಗ್ ವಿಡಿಯೋ ಅಂತ ಮಾಡ್ತಾ ಇದ್ವಿ. ಏನಂದ್ರೆ ಪಬ್ಲಿಕ್ ಹತ್ರ ಅಮೌಂಟ್ನ ಕಲೆಕ್ಟ್ ಮಾಡಿ ಬಡ ಮಕ್ಕಳಿಗೆ ಏನಾದ್ರು ಹೆಲ್ಪ್ ಮಾಡೋಣ ಅಂತ. ಸೊ ನಿಮ್ಮ ಮೂರು ಜನದಿಂದ ನಿಮ್ಮ ಕೈಲಾಗಿದ್ದು ಒಂದು ಹೆಲ್ಪ್ ಮಾಡ್ಬೋದಾ? Okay, next time. Okay, thank you. So ಇಲ್ಲ ಅಂತ ಹೇಳ್ಬಿಟ್ರು. ಛೇ.
ತಗೋ.
ಸೊ ಇಲ್ಲಿ ಒಬ್ರು ಹೋಗ್ತಿದ್ದಾರೆ, ಕೇಳಿದಾರೆ ನೋಡೋಣ.
ಎಕ್ಸ್ಕ್ಯೂಸ್ ಮೀ, ಹಾಯ್, ಒಂದು ಇಪ್ಪತ್ತು ಸೆಕೆಂಡ್ ಮಾತಾಡ್ಬೋದಾ? ಜಸ್ಟ್ ಇಪ್ಪತ್ತು ಸೆಕೆಂಡ್ ಅಷ್ಟೇ.
ಇದ್ದಾರೆ, ಹೇಳಿ ಅವ್ರಿಗೆ ಕೇಳೋಣ.
ಈಗ ಇಬ್ರು ಹುಡುಗಿರು ಬರ್ತಾ ಇದ್ದಾರೆ ನೋಡಿ, ಅವ್ರನ್ನ ಮಾತಾಡಿಸ್ತೀನಿ, ಏನ್ ಹೇಳ್ತಾರೆ ಅಂತ ಕೇಳೋಣ. ಓಕೆ, ಹಾಯ್, ಒಂದು ಇಪ್ಪತ್ತು ಸೆಕೆಂಡ್ ಮಾತಾಡ್ಬೋದಾ? ಇಪ್ಪತ್ತು ಸೆಕೆಂಡ್ ಕೇಳ್ಕೊಂಡು ಹೋಗಿ. ಮಾತಾಡಿಲ್ಲ, ಹಾಗೆ ಹೋಗ್ಬಿಟ್ರು. ಇನ್ನೊಬ್ರು ಬರ್ತಾ ಇದ್ದಾರೆ, ಅವ್ರಾರು ಮಾತಾಡ್ತಾರ ನೋಡೋಣ. Excuse me, actually we are YouTuber doing one camp for the today orphanization help supporting challenging video. So your if you possible ಒಂದು small support for the orphan childrens, your name today? Thank you. ಇವರು ಸಹ ಮಾಡಿಲ್ಲ. ಸೊ ಯಾಕೋ ಟೈಮ್ ಚೆನ್ನಾಗಿಲ್ಲ ಅನ್ಸುತ್ತೆ. ಸೊ ಆ ಕಡೆ ಇದ್ವಿ, ಈ ಕಡೆ ಬಂದ್ವಿ, ಇಲ್ಲಿ ಯಾರು ಹೆಲ್ಪೇ ಮಾಡ್ತಾ ಇಲ್ಲ. ಮತ್ತೆ ಆ ಕಡೆ ಹೋಗೋಣ, ನೋಡೋಣ. ಒಂದು ಯೂಟ್ಯೂಬರು, ಸೊ ಒಂದು ಚಾಲೆಂಜಿಂಗ್ ವಿಡಿಯೋ ಅಂತ ಮಾಡ್ತಾ ಇದ್ವಿ. ಸೊ ಏನಂದ್ರೆ ಪಬ್ಲಿಕ್ ಇಂದ ಅಮೌಂಟ್ನ ಕಲೆಕ್ಟ್ ಮಾಡಿ ಬಡ ಮಕ್ಕಳಿಗೆ ಅದರಿಂದ ಏನಾದ್ರು ಯೂಸ್ ಆಗಲಿ ಅಂತ. ಸೊ ನಿಮ್ಮ ಕೈಲಾಗಿದೆ ಒಂದು ಸಪೋರ್ಟ್ ಮಾಡ್ಬೋದಾ ಬಡ ಮಕ್ಕಳಿಗೆ? ಫಿಫ್ಟಿ ರುಪೀಸ್ ಮಾಡಿದ್ದಾರೆ, ಶೋ ಮಾಡಿ ಅನ್ನು. ಯಾಸ್,
ನಾನು ಕೇಳ್ತೀರಿ ಬ್ರೋ, ಏನ್ ಅನ್ಸ್ತಿದೆ? ಏನಾರು ಜನ ರೆಸ್ಪಾನ್ಸ್ ಹೇಗಿದೆ ನಿಮಗೆ?
ಪರವಾಗಿಲ್ಲ, ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಹಾ
ಸೊ ಇವಾಗ ರಸ್ತೆ ಬದಿ ವ್ಯಾಪಾರಿಗಳು, ಸ್ಟ್ರೀಟ್ ವೆಂಡರ್ಸ್ ಇದಾರಲ್ಲ, ಸೊ ಅವ್ರನ್ನ ಮಾತಾಡ್ಸೋಣ, ಅವ್ರು ಏನ್ ಹೇಳ್ತಾರೆ ಅಂತ ಕೇಳೋಣ, ಓಕೆನಾ?
ಹಾ
ಓಕೆ, ಬನ್ನಿ.
ಸೊ ಅಲ್ಲಿ ಕೇಳಿ.
ಇಲ್ಲೊಬ್ರು ಆಂಟಿ ಇದ್ದಾರೆ, ಹೂವ ಮಾರ್ತಾ ಇದ್ದಾರೆ, ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ಓಕೆ,
ಆಂಟಿ, ಒಂದೆರಡು ನಿಮಿಷ ಮಾತಾಡ್ಬೋದಾ? ಏನಿಲ್ಲ, ಒಂದು ಚಾಲೆಂಜಿಂಗ್ ವಿಡಿಯೋ ಮಾಡ್ತಾ ಇದ್ವಿ ಯೂಟ್ಯೂಬ್ಗಾಗಿ. ಸೊ ಏನಂತಂದ್ರೆ ಪಬ್ಲಿಕ್ ಇಂದ ಅಮೌಂಟ್ ನ ಕಲೆಕ್ಟ್ ಮಾಡಿ ಬಡ ಮಕ್ಳಿಗೆ ಹೆಲ್ಪ್ ಮಾಡ್ತಾ ಇದ್ವಿ. ಸೊ ನಿಮ್ ಕೈಲಾಗಿದೆ ಏನಾದ್ರು ಹೆಲ್ಪ್ ಮಾಡ್ಬೋದಾ?
ಅಲ್ಲ,
ಆಂಟಿ ನೂರು ರೂಪಾಯಿ ಮಾಡ್ತಾ ಇದ್ದಾರೆ.
Okay, super.
Public ಮಾತ್ರ ಅಲ್ಲ, ರಸ್ತೆ ಬದಿ ವ್ಯಾಪಾರಿಗಳು ಕೂಡ ನಮ್ಗೆ ಹೆಲ್ಪ್ ಮಾಡ್ತಾ ಇದ್ದಾರೆ.